ಹಲೋ ಹಾಯ್ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ. ಇವತ್ತು ನಾವು ಸ್ಟಡ್ ಇಯರಿಂಗ್ಸಲ್ಲಿ ಅದು ಡಿಫ್ರೆಂಟ್ ಟೈಪ್ ನಕ್ಷಿ ಡಿಸೈನ್ಸ್ನ ನಾವು ನೋಡ್ತಾ ಇದ್ದೀರಿ. ಇವಾಗ ಆಗಿನ ಕಾಲದಲ್ಲೆಲ್ಲ ದೊಡ್ಡ ದೊಡ್ಡ ವಾಲೆ ಅಂದರೆ ಎಲ್ಲರೂ ಅಜ್ಜಿ ಮುದುಕರೇ ಇಕ್ಕೊಳ್ಬೇಕು ಅಂತ ಇದಿತ್ತು. ಬಟ್ ಇವಾಗ ಆ ಥರ ಏನಿಲ್ಲ. ಇವಾಗ ಎಲ್ಲರೂ ಇದೇ ಥರನೇ ಇಷ್ಟಪಡ್ತಾರೆ. ಯಾಕಂದರೆ ದೊಡ್ಡೋರಿಂದ ಚಿಕ್ಕವ್ರವರೆಗೂ ಇದೇ ಥರ ಇಷ್ಟಪಟ್ಟು ತೊಗೊತಾ ಇದ್ದಾರೆ. ಇವಾಗ ಬಂದಿರೋ ನ್ಯೂ ಟ್ರೆಂಡಿ ನಕ್ಷಿ ಡಿಸೈನ್ಸ್ ವಾಲೆಗಳಿವೆಲ್ಲ ತುಂಬ ಯುನೀಕ್ ಪ್ಯಾಟ್ರನ್ಸು ಯುನೀಕ್ ಆಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ನೋಡಿ, ಒಂದ್ಸತಿ ಒಂದು ವಾಲೆ ಹಾಕ್ಕೊಂಡ್ರೆ ಸಾಕು, ಕಿವಿ ತುಂಬ ಬರ್ತೈತೆ. ನಾವು ವಾಲೆ ಸೆಲೆಕ್ಟ್ ಮಾಡೋ ಡಿಸೈನ್ಸ್ ಎಲ್ಲನೂ ಡಿಫ್ರೆಂಟ್ ಆಗಿರ್ತೈತೆ. ಈ ಥರ ಪ್ಯಾಟ್ರನಲ್ಲಿ ನಾವು ವಾಲೆನ ನಾವು ಡಿಫ್ರೆಂಟ್ ಟೈ ಅಂದರೆ ಏನು ಗೊತ್ತಾ, ಒಂದು ಕತ್ತಿಗೆ ಇಲ್ದಿದ್ರು ಓನ್ಲಿ ವಾಲೆನ ಹಾಕ್ಕೊಂಡ್ರೆ ಸಾಕು, ಅದೇ ಹೈಲೈಟಾಗಿ ಕಾಣಿಸ್ಬೇಕು. ಆ ಥರ ನಾವು ಡಿಸೈನ್ಸ್ನ ನಾವು ಸೆಲೆಕ್ಟ್ ಮಾಡೋದ್ರಿಂದ ತುಂಬ ಯುನೀಕ್ ಪ್ಯಾಟರ್ನ್ಸ್. ಇದು ನೋಡಿ, ಜಾಸ್ತಿ ವೇಸ್ಟೇಜು ಅಂದರೆ ಕಲ್ಲು ಆ ಥರ ಮಣಿ ಯಾವುದು ಜಾಸ್ತಿ ಇಲ್ದಿರನೇ ಸೆ ಮಿನಿಮಮ್ ಒಂದು five to six grams ten grams ಬಿಲೋನೇ ಬರ್ತಾವೆ ಇವೆಲ್ಲ. ಲೈಟ್ ವೇಟು ಇಯರಿಂಗ್ಸ್ ಕಲೆಕ್ಷನ್ ನೋಡೋದಕ್ಕೆ ಮಾತ್ರ ಒಂದು twenty fifty thirty grams earrings ಥರ ಕಾಣಿಸುತ್ತೆ. ಬಟ್ ಇವ್ಯಾವು ಅಷ್ಟೊಂದು ವೆಯ್ಟ್ ಏನು ಯಾವುದೂ ಇಲ್ಲ. ಓನ್ಲಿ ಟೆನ್ ಬಿಲೋ ಗ್ರಾಮ್ಸಲ್ಲೇ ಇಶ್ ಇಷ್ಟು ಚೆನ್ನಾಗಿರೋ ನೋಡಿ ಲಕ್ಷ್ಮೀದು ಇದು ಡಿಸೈನು ಎಷ್ಟು ಯುನೀಕ್ ಪ್ಯಾಟ್ರನಲ್ಲಿದೆ, ತುಂಬ ಯುನೀಕಲ್ಲಿ ಪ್ಯಾಟ್ರನ್ಸ್. ಇದು ನೋಡಿ, ಮುತ್ತು ಕೆಳಗಡೆ ಸ್ವಲ್ಪ ಅದೇ ಹೈಲೈಟ್. ಯಾಕೊತ್ತಾ ಲಕ್ಷ್ಮಿ ಮಧ್ಯದಲ್ಲಿ ಬಂದು ಮುತ್ತು ಸುತ್ತೂರು ಬಂದಿದೆ, ತುಂಬ ಚೆನ್ನಾಗಿದೆ. ಇದು ನೋಡಿ ರೌಂಡಾಗಿ ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಹೆಚ್ಚಾಗಿ ಇದ್ದಾವೆ ಡಿಸೈನ್ಸು. ನಿಮಗೂ ಯಾವುದಾದ್ರೂ ಪ್ಯಾಟ್ರನ್ಸ್ ನಿಮಗೆ ಇನ್ನೂ ಬೇಕಾದ ವೆರೈಟಿ ಆಫ್ಸ್ ಆಫ್ ಡಿಸೈನ್ಸ್ ಇನ್ನೂ ಯಾವುದಾದ್ರಲ್ಲಿ ಗೋಲ್ಡ್ ಜ್ಯುವೆಲ್ಲರ್ಸಲ್ಲಿ ಬೇಕಾಗಿದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಇವು ನೋಡಿ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರೋದಕ್ಕೆ ತುಂಬ ಯುನಿಕ್. ಇದು ನೋಡಿ, ಇದು ಹವಳದು ಒಂದು ಮಧ್ಯೆ ಬಂದಿದೆ, ಸುತ್ತು ಮುತ್ತು ಬಂದಿದೆ. ಕಮ್ಮಿ ಗ್ರಾಮ್ಸಲ್ಲಿ ಫೈವ್ ಗ್ರಾಮ್ಸಲ್ಲೆಲ್ಲ ತೊಗೊಬೇಕು ಅಂದರೆ ಈ ಥರ ಪ್ಯಾಟ್ರನ್ಸ್ನ ನಾವು ಫೈವ್ ಬಿಲೋ ಗ್ರಾಮ್ಸಲ್ಲಿ, ಯಾಕಂದರೆ ಗೊತ್ತಾ ಮುತ್ತು ಮತ್ತು ಕಲ್ಲು ಬಂದಿದೆಯಲ್ಲ, ಇದಕ್ಕೆ ಚಿನ್ನ ಕಮ್ಮಿ ಹಾಕಿರ್ತಾರೆ. ಆವಾಗ ಏನು ಗೊತ್ತಾ, ಮುತ್ತು ಅವು ಅವು ಜಾಸ್ತಿ ಇರ್ತವೆ. ಬಟ್ ಅದೇನು ಗೊತ್ತಾ, ಕಿವಿ ತುಂಬ ಕಾಣಿಸ್ಬೇಕು ಅಂದರೆ ಈ ಥರ ಪ್ಯಾಟ್ರನ್ಸ್ನ ನಾವು ಸೆಲೆಕ್ಟ್ ಮಾಡ್ಕೊಂಡ್ರೆ ತುಂಬ ಯುನಿಕ್ ಆಗಿರುತ್ತೆ. ಇದು ನೋಡಿ, ಇದು ಯುನಿಕ್ ಪ್ಯಾಟ್ರನ್ಸ್ ಎಲ್ಲನೂ ಅಷ್ಟೇ, ಯಾರೂ ಅಷ್ಟೇ, ಎಲ್ಲರೂ ನಾವು ಚಿಕ್ಕವರಿಂದ ದೊಡ್ಡೋರ್ವರೆಗೂ ಈ ಥರ ಪ್ಯಾಟ್ರನ್ಸ್ನ ನಾವು ಸೆಲೆಕ್ಟ್ ಮಾಡ್ಕೊಳೋದ್ರಿಂದ ತುಂಬ ಯೂನಿಕ್ ಪ್ಯಾಟ್ರನ್ಸ್ ಇವೆಲ್ಲನೂ. ಎಷ್ಟು ಚೆನ್ನಾಗಿರೋ ಪ್ಯಾಟ್ರನ್ಸ್ ಗೊತ್ತಾ. ಇದು ನೋಡಿ ಎಷ್ಟು ಚ ಅಂದರೆ ಒಂಥರ ಒಂದು ಪಲ್ಲಕ್ಕಿಯಲ್ಲಿ ಲಕ್ಷ್ಮಿ ಕೂತ್ಕೊಂಡು ಆ ಥರ ಫೀಲ್ ಬರ್ತೈತೆ ಈ ವಾಲೆ ನೋಡಿದ್ರೆ, ಅಷ್ಟು ಚೆನ್ನಾಗಿದ್ದಾವೆ. ತುಂಬ ಯೂನಿಕ್ ಪ್ಯಾಟ್ರನ್ಸ್ ಇವೆಲ್ಲ. ನಂದಿ ಜ್ಯುವೆಲ್ಲರ್ಸ್ ಅವ್ರದ್ದು ಅಲ್ಲಿ ಸಿಗ್ತವೆ. ನೀವು ಒಂದ್ಸತಿ ವಿಸಿಟ್ ಮಾಡಿ, ಮೈಸೂರಲ್ಲಿ ಇರುತ್ತೆ ಅದು. ಇಲ್ಲ ಅಂದರೆ ನೀವು ಎಲ್ಲಾದರೂ ಅಲ್ಲಿ ಗೋಲ್ಡ್ ಸ್ಮಿತ್ ಹತ್ರ ನೀವು ಮಾಡಿಸ್ಕೋಬೋದು. ಡಿಸೈನ್ಸ್ ಒಂದಿದ್ರೆ ಸಾಕು, ನಾವೆಲ್ಲಾದರೂ ಮಾಡಿಸ್ಕೋಬೋದು.
ಈ ಥರ ಯೂನಿಕ್ ಯೂನಿಕ್ ಪ್ಯಾಟರ್ನ್ಸ್ನ ನಾವು ಚೂಸ್ ಮಾಡೋದ್ರಿಂದ ನಮಗೆ ನೋಡಿ ಎಲಿಫೆಂಟ್ ಎಷ್ಟು ಎಲಿಗೆಂಟಾಗಿ ಕಾಣಿಸುತ್ತೆ ಅಂದರೆ ನಾವು ಒಂದು ಪೀಸ್ ಹಾಕೊಂಡ್ರೆ ಸಾಕು, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ ಬರ್ಡ್, ಒಂದು ಬರ್ಡು ಮತ್ತು ಒಂದು ಮರಿ, ಚಿಕ್ಕ ಮರಿ ಎರಡು ಇರೋ ಥರ ಡಿಸೈನ್ ಮಾಡಿದ್ದಾರೆ. ಎಷ್ಟು ಯುನೀಕ್ ಆಗಿರುತ್ತೆ ಅಲ್ವಾ ಡಿಸೈನ್ಸ್ ಮಾತ್ರನೂ. ಪ್ರತಿಯೊಂದೂ ಅಷ್ಟೇ ನಾವು ಸೆಲೆಕ್ಟ್ ಮಾಡಿಕೊಂಡು ನಾವು ಚೂಸ್ ಮಾಡೋದ್ರ ಮೇಲೆ ಇರ್ತೈತೆ ಡಿಸೈನ್ಸು ಮತ್ತು ಅಟ್ರ್ಯಾಕ್ಷನ್ನು. ಅಷ್ಟೇ ಚ ಯುನೀಕ್ ಆಗಿರೋ ನಾವು ಯಾಕಂದರೆ ಗೋಲ್ಡ್ ಪದೇ ಪದೇ ನಾವು ಯಾವಾಗೂ ಚೂಸ್ ಮಾಡೋಕ್ಕಾಗೋದಿಲ್ಲ. ನಾವು ಒಂದು ಸರಿ ತೊಗೊತೀರಿ ಅಂದರೆ ಅದಕ್ಕೆ ಎಷ್ಟು ಅಂದರೆ ನಾವು ಎಷ್ಟು ಸರ್ಚ್ ಮಾಡಿ ಎಷ್ಟು ಇದರಲ್ಲಿ ತೊಗೊತೀರಿ ಅಂದರೆ ಅಷ್ಟು ಇದು ಮಾಡ್ತೀರಿ. ನೋಡಿ, ಇದು ಕೃಷ್ಣ ಮತ್ತು ರಾಧೆದು ಒಂದಿದು. ಅಂದರೆ ಒಬ್ಬೊಬ್ರು ಒಂದೊಂದು ಥರ ಇಷ್ಟಪಡ್ತಾರೆ. ಒಬ್ಬೊಬ್ಬರಿಗೆ ಬರ್ಡ್ಸ್ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ದೇವ್ರು ಇಷ್ಟ ಆಗುತ್ತೆ, ಕೆಲವರು ಲಕ್ಷ್ಮೀದು ಇಷ್ಟ ಆಗುತ್ತೆ. ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಅವರವರು ಟೇಸ್ಟ್ ಇದು ಇದ್ದಂಗೆ ಅವ್ರವ್ರು ತೊಗೊತಾರೆ, ಚೂಸ್ ಮಾಡ್ತಾರೆ. ಬಟ್ ಎಲ್ಲರಿಗೂ ಇಷ್ಟ ಆಗೋ ಥರ ನಾನು ಡಿಸೈನ್ಸ್ ಡಿಸೈನ್ಸ್ನ ಇಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಇನ್ನೂ ಬೇರೆ ಡಿಸೈನ್ಸ್ ಏನಾದರೂ ಬೇಕಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದಿರೋ ನೋಡೋರು ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋರು ನೋಡ್ಕೊಂಡು. ನಿಮಗೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನೋಟಿಫಿಕೇಷನ್ ಆನ್ ಬರುತ್ತೆ, ಫಸ್ಟ್ ನೀವೇ ನೋಡ್ತೀರಾ. ನಿಮಗೂ ಇನ್ನೂ ಇಂಟ್ರೆಸ್ಟ್ ಇದ್ದರೆ ಬೇರೆ ಡಿಸೈನ್ಸ್ ಯಾವುದಾದ್ರೂ ಬೇಕಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ನನಗೆ ತಿಳಿಸಿ. ಅದು ಎಲ್ಲ ಡಿಸೈನ್ಸ್ನ ನಾನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲರಿಗೂ ಅಷ್ಟೇ, ಯಾವ ಏಜ್ ಅವ್ರಿಗೂ ಅಷ್ಟೇ, ಇದೆಲ್ಲನೂ ಸೂಟಬಲ್ ಆಗುವಂಥ ಡಿಸೈನ್ಸ್ನ ನಾನು ಇಲ್ಲಿ ಅಪ್ಲೋಡ್ ಮಾಡಿರೋದು. ತುಂಬ ಯುನೀಕ್ ಪ್ಯಾಟ್ರನ್ಸು, ಒಂಥರ ನಕ್ಷಿ ಮತ್ತು ಟೆಂಪಲ್ ಜ್ಯುವೆಲರ್ಸ್ ಅಂತ ಜ್ಯುವೆಲರಿ ಡಿಸೈನ್ಸ್ ಅಂತಾರಲ್ಲ, ಆ ಥರ ಡಿಸೈನ್ಸ್ ಇವೆಲ್ಲನೂ ಅಷ್ಟೇ ಅಟ್ರಾಕ್ಟಿವ್ ಆಗಿರುತ್ತೆ, ಅಷ್ಟೇ ಯುನೀಕ್ ಆಗಿದೆ. ಈ ಸೇಮ್ ಇದೇ ಥರದ್ದು ನನ್ನ ಹತ್ರನೂ ಒಂದು ಡಿಸೈನ್ ಇದೆ.